ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಮ್ಮ ಜೊತೆ ಪ್ರಯಾಗರಾಜ್ ಅಂದರೆ ಕುಂಭಮೇಳ ಮುಗಿಸ್ಕೊಂಡು ಬಂದಂಥ ಶಿವಾ ಕದಮ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಯಾವ ರೀತಿ ಆ ಕುಂಭಮೇಳದಲ್ಲಿ ನೋಡಿದರು, ಆ ದೃಶ್ಯಗಳನ್ನು, ಅಲ್ಲಿರ್ತಕ್ಕಂಥ ಸನ್ನಿವೇಶಗಳನ್ನು ತಮ್ಮ ಮುಂದೆ ಹಂಚಿಕೊಳ್ತಾ ಇದ್ದಾರೆ. ಶಿವ ಅವರೇ, ನಮ್ಮ ಸ್ಟುಡಿಯೋಕ್ಕೆ ಬಂದಕ್ಕಾಗಿ ಮೊದಲು ಧನ್ಯವಾದಗಳು.
ಧನ್ಯವಾದ ಸರ್. ತಾವು ತಮ್ಮ ಚಾನೆಲ್ಗೆ ಕರೆಸಿದ್ದಕ್ಕೆ ತಮಗೂ ಧನ್ಯವಾದಗಳು.
ಈಗ ಹೇಳಿ ಶಿವ, ಯಾವ ರೀತಿ ನೀವು ಇಲ್ಲಿಂದ ಹೋದ್ರಿ?
ಹಾಂ. ನಾವು ಫಸ್ಟ್ ಸರ ಇದು ನಾವು ಟಿವಿದಾಗ ಎಲ್ಲ ಚಾನೆಲ್ದಲ್ಲಿ ಎಲ್ಲ ನೋಡ್ಕೊತಿದ್ದೀವಿ ರೀ. ಒಂದು 15 ದಿವಸ ಪೈಲ, ಒಂದು ತಿಂಗಳ ಪೈಲ ನಮಗೂ ಇದನ್ನು ಗೊತ್ತಿರಾಕಿಲ್ಲ. 144 ಇಯರ್ಸ್ ಬರ್ತೈತೆ ಅನ್ನೋದು ನಮ್ಗೆ ಗೊತ್ತಿರಾಕಿಲ್ಲ. ನಾವು ಟಿವಿದಲ್ಲಿ, ನ್ಯೂಸ್ನಲ್ಲಿ, ಯೂಟ್ಯೂಬ್ನಲ್ಲಿ, ನಿಮ್ಮಂಥ ಯೂಟ್ಯೂಬ್ ಚಾನೆಲ್ದಲ್ಲಿ ಎಲ್ಲ ನೋಡ್ಕ್ಯಾರ ನಾವೆಲ್ಲ ಇದು ವಿಚಾರ ಮಾಡಿದ್ರಿ. ಮತ್ತು ಎಲ್ಲ ಬುಕ್ ಮಾಡಿ ನೋಡಿದ್ವಿ ನಾವು. ಎಲ್ಲ ಬುಕ್ ಮಾಡಿ ಏನು ಇದು ಅದು ಪ್ಲೇನ್ ಆಗಲಿ, ಟ್ರೈನ್ ಆಗಲಿ, ಬಸ್ ಆಗಲಿ ಎಲ್ಲ ಪ್ಯಾಕ್ ಇದ್ದು ರೀ. ಆಮೇಲೆ ಲಾಸ್ಟ್ ಮೂಮೆಂಟ್ದಾಗ ಏನಾಯ್ತು, ನಮ್ದೊಂದು ಪ್ರವೀಣ್ ಹಾಲಿಡೇ ಅಂತೇಳಿ ನಮ್ಮ ಫ್ರೆಂಡ್ ಒಬ್ಬ ನನಗೊಂದು ಇದನ್ನು ಕಳ್ಸಿದ್ದ ವಾಟ್ಸಪ್ ಮೇಲೆ. ಅವಂಗ ಫೋನ್ ಮಾಡಿ ಕೇಳಿನಿ ಸರ್ ನಾನು. ಕೇಳಂತಲೇ ಅವ್ರಂದರು ಅಲ್ಲ ಒಂದು 5 ಸೀಟ್ ಅದಾವ ಕದಮನ, ಮತ್ತು ನೀವು ಮಾಡೋರಿದ್ರೆ ಪಟ್ನ ಮಾಡಿರಿ. ಮತ್ತು ನಮ್ಮ ಮಿಸ್ಸಸ್ ಫೋನ್ ಮಾಡಿದೆ, ಮತ್ತು ಹೋಗೋಣ ಕುಂಭಮೇಳಕ್ಕೆ, ಮತ್ತು ಇದು 144 ವರ್ಷಕ್ಕೆ ಬಂದಿದ್ದ ನಮ್ಮ ಪುಣ್ಯ ಐತಿ, ನಮ್ಮ ಅಜ್ಜ ಅಜ್ಜಿ ಅವ್ವ ಅಪ್ಪ ಮಾಡಿದ್ದೊಂದು ಪುಣ್ಯ ನಮಗೆ ಬಂದೈತದ, ನಾವು ಹೋಗೋಣ ಅಂತ ನಮ್ಮ ಮನ್ಯಾಗ ಅನ್ನಕತ್ತು. ಅವತ್ತು ಬುಕ್ ಮಾಡಿದ್ರು ನಾವು. ಬುಕ್ ಮಾಡಿ ನಾವು ಡೈರೆಕ್ಟ್ ಇಲ್ಲಿಂದ ಪ್ರಯಾಗ್ರಾಜನ ಡೈರೆಕ್ಟ್ ಹೋಗೋದು, ಮತ್ತು ಬೆಳಗಾವಿ ಬಂದುಬಿಡೋದು. ಅಲ್ಲಿ ಪ್ರವೀಣ್ ಹಳ್ಳಿದಾಗ ಬುಕ್ ಮಾಡಿದ್ವಿ ರೀ. ಆಮೇಲೆ ಇಲ್ಲಿಂದ ನಾವು 26 ತಾರೀಕಿಗೆ ಬಿಟ್ಟಿದ್ವಿ ನಾವು ಇಲ್ಲಿಂದ ಮಧ್ಯದಾಗ. ಆಮೇಲೆ ಇಲ್ಲಿಂದ ನಾವು ಹೋಗೋದು ಫಸ್ಟ್ ಸೊಲ್ಲಾಪುರ, ಮಿರಜ್ ಸೊಲ್ಲಾಪುರ, ಆಮೇಲೆ ನಾಗ್ಪುರ, ನಾಗ್ಪುರದಿಂದ ಚಿತ್ರಕೂಟ, ಮಧ್ಯಪ್ರದೇಶ ಚಿತ್ರಕೂಟ ಮ್ಯಾಗಿಂದ ಡೈರೆಕ್ಟಲ್ಲಿ ಹೋಗಿದ್ವಿ ನಾವು ಆ ದಿವಸ. ಆಮೇಲೆ ಗರ್ದಿ 100 ಕಿಲೋಮೀಟ್ರ್ ಮಟ್ಟ ನಮ್ಗೆ ಗರ್ದಿ ಭಾಳ ಗರ್ದಿ ಇತ್ತು ರೀ. ಚಿತ್ರಕೂಟಕ್ಕೆ ಹೋಗಿ ನಿಂತ ಬಿಟ್ಟಿವ್ರಿ ನಾವು. ಅಂದ್ರೆ ಅದು 29 ತಾರೀಕಿಗೆ ಮೌನಿ ಅಮಾವಾಸ್ಯೆ ಐತ್ರಿ ಅಲ್ಲಿ. 29ಕ್ಕೆ ಮೌನಿ ಅಮಾವಾಸ್ಯೆ ಇರುವುದರಿಂದ ಅಲ್ಲಿ ಭಾಳ ಗರ್ದಿ ಆತ್ರಿ. ಅದು ಸಹ ಗರ್ದಿ ಆಗತ್ಲೆ ನಾವು 100 ಕಿಲೋಮೀಟ್ರ್ ನಮಗೆ ಟ್ರಾಫಿಕ್ ಜಾಮ್ನಾಗ ಸಿಕ್ಬಿಟ್ಟಿವ್ರಿ ನಾವು. ನಮ್ಮ 3 ಬಸ್ ಇದ್ದು ರೀ. 3 ಬಸ್ನಲ್ಲಿ 1-2 ಬಸ್ ಮುಂದೆ ಹೋದ್ವು ರೀ, ನಾವು ಹಿಂದೆ ಉಳ್ದಿದ್ದು ರೀ. ಅವ್ರು ಮುಂದೆ ಹೋದ್ರು ಅವ್ರು ಆ ಬಸ್ನಲ್ಲಿ. ಆಮೇಲೆ ಅದೊಂದು ಪುಣ್ಯ ಸ್ಥಳ ಸಂಗಮ ಅಂದ್ರೆ ತ್ರಿವೇಣಿ ಸಂಗಮ ಅಂತಂದ್ರೆ ಅದು ಒಂದು ದೇವಿ ದೇವತಾಗಳು ಅದೊಂದು ಇದನ್ನು ಮಾಡಿದ್ರು ಅವ್ರು, ಮಂಥನ ಮಾಡಿದ್ರು. ಮಂಥನ ಮಾಡಿದಲ್ಲಿ ಅಲ್ಲಿ ಅಮೃತ ಬಿದ್ದಿದ್ದ ಸ್ಥಳ ರೀ ಅದು. ಆದರೆ ಉಜ್ಜಯಿನಿ, ಹರಿದ್ವಾರ, ಕಾಶಿ, ಆಮೇಲೆ ಇದು ಸಂಗಮದಲ್ಲಿ ಇಲ್ಲಿ ಬೀಳೋದ್ರಿಂದ ಇದು ಪುಣ್ಯಕ್ಷೇತ್ರ. ಇದು ಪುಣ್ಯಕ್ಷೇತ್ರದಾಗ ಜಳಕ ಬಂದಾಗ ನಾವು ಡುಬ್ಕಿ ಹೊಡಿಯೋದು ಅಂತಂದ್ರೆ ನಾವೊಂದು ಪುಣ್ಯ ಮಾಡಿದೆವು. 144 ವರ್ಷಕ್ಕದಾಗ ನಾವು ಒಂದು ಪುಣ್ಯ ಮಾಡಿದಂಥದ್ದು ನಮಗೂ ಒಂದು ನಮ್ಮ ಪುಣ್ಯದಿಂದ, ನಮ್ಮ ಅವ್ವ ಅಪ್ಪ ಅದು ಪುಣ್ಯದಿಂದ ನಮಗದು ಸಿಕ್ಕೈತಿ. ನಾವು ಅದನ್ನು ಅನುಕೂಲ ಮಾಡ್ಕೊಂಡಿದ್ವಿ ರೀ. ಹೋಗಿ ಬಂದ್ರು.
ಬೆಳಗಾವಿಯಿಂದ ಎಷ್ಟು ಜನ ಹೋಗಿದ್ರಿ?
ನಾವು ಬೆಳಗಾವಿಯಿಂದ 3 ಬಸ್ ಇದ್ದವು ಸರ್. ಒಂದು ಬಸ್ನಲ್ಲಿ ನಾನು 48 48 ಮಂದಿ ಇದ್ದರು ನಾವು ಒಂದು ಬಸ್ನಲ್ಲಿ. 2 AC ಇದ್ದರು, ಅವರ ಮುಂದೆ ಹೋದರು. ಆಮೇಲೆ ನಾವೇನಿದ್ರು ನಾನ್ AC ಇತ್ತು, ನಾವು ಸ್ಲೋ ಹೋಗಿದ್ದು ರೀ. ಅವರು ಫಸ್ಟ್ ದಿವಸ ಹೋಗಿದ್ರು ಅವ್ರು 29ಕ್ಕಂದ್ರೆ ಬೆಳಿಗ್ಗೆ 3:30ಗೆ ಅವ್ರು ಅಲ್ಲಿದ್ದರು. ನಾವು ಒಂದು ಸ್ವಲ್ಪ 5 ತಾಸು ಹಿಂದಿದ್ದೀವಿ ರೀ. ಅವ್ರು ನಮ್ಗಿಂತ ಮುಂದೆ ಹೋದ್ರು ಅವರು ಫಸ್ಟ್.
ಈ 4 ಜನ ಏನು ತೀರ್ಕೊಂಡ್ರಲ್ಲ ಬೆಳಗಾವದಲ್ಲಿ, ಅದು ನೀವು ಕಣ್ಣಿಂದ ನೋಡಿದ್ರು ಅಥವಾ ಹೆಂಗೆ?
ಹಾಂ ಸರ್. ಇಲ್ಲ ಸರ್, ನಾವು ಏನತ್ರಿ ಆ್ಯಕ್ಚುಲಿ ನಾವು ಅವ್ರ ಜೋಡಿನೇ ಇದ್ದೀವಿ ರೀ. ನಾವು ಒಂದು ನಮ್ಮ ಮಾವೂರಗಡ ಅಂತೇಳಿ ಒಂದು ಯಲ್ಲಮ್ಮ ದೇವಿ, ಸೇಮ್ ಸೌದತ್ತಿ ಯಲ್ಲಮ್ಮ ದೇವಿ ಅಂತ ಒಂದು ದೇವಸ್ಥಾನ ಮಹಾರಾಷ್ಟ್ರನಲ್ಲಿದೆ, ಮಾವೂರ್ಗಡ ಅಂತೇಳಿ ದೊಡ್ಡದು ಮ್ಯಾಲದರದು ಗುಡ್ಡದಲ್ಲಿ. ಆ ದೇವಸ್ಥಾನಕ್ಕೆ ಹೋಗ್ಯಾರ. ದೇವಸ್ಥಾನಕ್ಕೆ ಹೋಗಿ ನಮ್ಮದು 5 ತಾಸು ಲೇಟ್ ಆಯ್ತು ನಮ್ಮದು ಅವ್ರಿಗೆ. ನಾವು ಮುಂದೆ ಹೋದ್ರು, ನಾವು ಹಿಂದೆ ಹೋದ್ರಿ. ಆಮೇಲೆ ನಾವು ಚಿತ್ರಕೂಟಕ್ಕೆ ನಮ್ಮದು ಮತ್ತೊಂದು ಇದಿತ್ತು ರೀ, ಇರೋದಿತ್ತು ಅಲ್ಲಿ ವಸ್ತಿ ಇರೋದಿತ್ತು ರೀ. ಚಿತ್ರಕೂಟದಾಗ ನಾವೇನು ವಸ್ತಿ, ನಾವು ಕಂಪಲ್ಸರಿ ವಸ್ತಿ ಉಳಿದ್ರಿ ಅಲ್ಲಿ. ಅವ್ರು ಮುಂದೆ ಹೋದ್ರು, ನಾವು ವಸ್ತಿ ಉಳಿದ್ರಿ. ಉಳಿದ ಕೂಡಲೇ ನಾವು ಬೆಳಿಗ್ಗೆ 3 ಗಂಟೆಗೆ ರೆಡಿ ಆದ್ವಿ ರೀ. ಮತ್ತೆ ಹೋಗ್ಬೇಕಂತ ಮೌನಿ ಅಮಾವಾಸ್ಯೆಗೆ ಹೆಂಗೆ ಯಾವುದೇ ಪರಿಸ್ಥಿತಿ ಜಳಕ ಮಾಡ್ಬೇಕಂತ ನಾವು ಮತ್ತೆ ಚಾಲೂ ಮಾಡಿದ್ರಿ ಗಾಡಿ 5 ಗಂಟೆಗೆ. 3 ಗಂಟೆಗೆ ಎದ್ದಕ್ಕೆ 4 ಗಂಟೆಗೆ ಚಾಲೂ ಮಾಡಿದ್ರಿ. ಅಟ್ಲೋಟ ನಮಗೆ ಫೋನ್ ಬಂತು, ಇಲ್ಲಿ ಕಾಲ್ ಬಂತು. ನಮ್ಮ ಮುಂದಿನ ಬಸ್ಸಿನ ಮ್ಯಾನೇಜರ್ ನಮ್ಮ ಮ್ಯಾನೇಜರ್ಗೆ ಫೋನ್ ಮಾಡಿದೆ, ಇಲ್ಲ ಮತ್ತು ಭಾಳ ಗರ್ದಿ ಅದ, ಮತ್ತು ಇಲ್ಲಿ ಹಿಂದೆ ಕಮ್ಮಿ ತಮ್ಮಿ 2-3 ಕೋಟಿ ಮಂದಿ ಮುಂದೆ ಬಂದು ಎಲ್ಲ ನಿಂತ ಕಟ್ಟಂಜನೆಲ್ಲ ಕೆಡವಿಕ್ಯಾರ ಮುಂದೆ ಹೋಗ್ಯಾರ, ಮತ್ತು ಅವ್ರು ಜಳಕ ಮಾಡಕ್ಕೆ ಅವ್ರಿಗೆ ಸಾಧ್ಯ ಆಗದಾಗಂತಲೇ ಅದೊಂದು ಹದ್ಸ ಆಗಿದೆ. ಅದರಲ್ಲಿ ನಮ್ಮ ಬಸ್ನವ್ರ 4 ಮಂದಿ ಕಲಾಸ ಆಗ್ಯಾರ ಅಂತ ನಮ್ಮ ಮ್ಯಾನೇಜರ್ ನಮಗೆ ಫೋನ್ ಮಾಡಿದ. ಆಮೇಲೆ ನಮಗೂ ಅವಾಗ ಭಾಳ ಅಂಜಿಕೆ ಅಂದ್ರೆ ಎಲ್ಲರೂ ಏನಕ್ಕತ್ರು, ಏ ಇಲ್ಲ ಅವ್ರು ಆಗೈತಿಲ್ಲೋ ಏನು ಮಾಡೋದು ಇಲ್ಲಿ ನಿಲ್ಲೋಣ. ಮತ್ತು ಚಿತ್ರಕೂಟದಿಂದ ಜಳಕ ಮಾಡಿ ಒಂದು 5 ಕಿಲೋಮೀಟ್ರ್ ಬರ್ಬಿಡ್ಕ ನಮಗೆ 100 ಕಿಲೋಮೀಟ್ರ್ ಮಾತ್ರ ಟ್ರಾಫಿಕ್ ಜಾಮ್ ಆತ್ರಿ. ಅಲ್ಲಿಂತ್ರ ನಾವು 100 ಕಿಲೋಮೀಟ್ರ್ 80 ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ರೀ ಕಮ್ಮಿ ತಮ್ಮಿ 24 ಹಾರ್ಸ್ ಅಂದ್ರೆ 24 ತಾಸಿನ ಮಟ್ಟ ನಮ್ಗೆ ಅಲ್ಲಿ 80 ಕಿಲೋಮೀಟ್ರ್ ಹೋದ್ರಿ. 80 ಕಿಲೋಮೀಟ್ರ್ ಹೋದ ಕೂಡಲೇ ರೀ ಅಲ್ಲಿ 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 ಮತ್ತೆ ಬಸ್ ಸ್ಟಾಪ್ ಮಾಡಿಬಿಟ್ರು. ಅಲ್ಲಿ ಒಟ್ಟ ಬಿಡಲಿಲ್ಲ ಬಸ್. ಅಲ್ಲಿಂತ್ರ ನಾವು 27 ಕಿಲೋಮೀಟ್ರ್ ನಡ್ಕೊಂತ ಹೋದ್ರಿ. 27 ಕಿಲೋಮೀಟ್ರ್ ನಡ್ಕೊಂತಂದ್ರೆ ಹೆಂಗೆ ಅಲ್ಲೊಂದು ಅವ್ರೊಂದು ಸಿಸ್ಟಮ್ ಮಾಡಿದ್ರು. ಇಲ್ಲಿಂದ್ರ ಇಲ್ಲೊಂದು ಗಾಡಿಗಳು ಈ ರಿಕ್ಷಾ ಅಂತೇಳಿ 10 ರೂಪಾಯಿ 20 ರೂಪಾಯಿ 30 ರೂಪಾಯಿ ತೊಗೋತಿದ್ರು ಒಂದು ಪರ್ಸನ್ಗೆ ಅವರು. ಅಲ್ಲಿಂದ್ರ 5 ಕಿಲೋಮೀಟ್ರ್ ಅವರು, ಅಲ್ಲಿಂದ್ರ ಮತ್ತೊಬ್ರು 5 ಕಿಲೋಮೀಟ್ರ್ ಮತ್ತು ಈ ರಿಕ್ಷಾದವ್ರು. ಹಂಗೆ ಹೋದ ಹೋದ ನಮ್ಮನ್ನ ಒಂದು 13 10 ಕಿಲೋಮೀಟ್ರ್ ಮಟ್ಟ ಬಿಟ್ರು. ಮತ್ತೆ ಅವ್ರು ಲಾಸ್ಟ್ ಎಂಡ್ಗೆ 10 ಕಿಲೋಮೀಟ್ರ್ ನಾವು ನಡ್ಕೊಂತಾನೆ ಹೋದ್ರಿ. ಹೋದೆವು. ಆಮೇಲೆ ಅದು ಇದು ಆಗಿದ್ದು ಆಗಂತಲೇ ಮಂದಿನ ಅವರೆಲ್ಲ ಸ್ಟಾಪ್ ಇಟ್ರಿ. ಎಲ್ಲ ಸೈಡಿಂದ ಎಲ್ಲ ಕಡೆಯಿಂದ 100 100 ಕಿಲೋಮೀಟ್ರ್ ಸ್ಟಾಪ್ ಇದ್ರು ಎಲ್ಲ ಗಾಡಿಗಳ. ನಾವು ಪಟ್ನ ಏನು ಮಾಡಿದ್ರಿ, ಬೆಳಿಗ್ಗೆ 7 ಹುಡ್ಕ 7:30ಗೆ ಅಂದ್ರೆ ಹೋದಾರ್ನ ರೀ ನಾವು ಪೈಲ ಗಂಗಾ ನದಿ ಒಳಗೆ ಪೈಲ ಡುಮ್ಕಿ ಹೊಡೆದ್ವಿ ರೀ. ಡುಮ್ಕಿ ಹೊಡೆದವ್ರನ್ನ ಜಳಕ ಮಾಡಿ ಗಂಗಾಮಯ್ಯಾಗ ನಾವು ನಮಸ್ಕಾರ ಮಾಡ್ಕ್ಯಾರ. ನಾವೇನು ಮಾಡಿದ್ವಿ, ನಾವು ಹೊರಗೆ ಬಂದುಬಿಟ್ಟಿರಿ ಮತ್ತೆ. ಯಾಕಂದ್ರೆ ಭಾಳ ಅಷ್ಟು ಗರ್ದಿನೇ ಇತ್ತು ಅಲ್ಲಿ. ನಮ್ಮನ್ನೆಲ್ಲ ಅವರು ಅಲ್ಲಿ ಪೊಲೀಸರಾಗಲಿ ಯಾರಲ್ಲಿ ನೀವು ಜಳಕ ಮಾಡಿದವ್ರು ಪ್ಲೀಸ್ ನಿಲ್ಬೇಡ್ರಿ ಅಂತ ಹೊರಗೆ ಹೋಗ್ರಿ ಹೊರಗೆ ಹೋಗ್ರಿ ಹೇಳಕತ್ರ. ಅಂದ್ರೆ ಆ ನಮೂನಿ ಗರ್ದಿನೇ ಇತ್ತು ಸರ್ ಅಲ್ಲಿ. ಅದು
ಅಲ್ಲಿ ಹೆಂಗೆ ತೀರ್ಕೊಂಡ್ರೆ ಹೆಂಗ್ರಿ ಅವರು?
ಇವ್ರು ತಿರ್ಕೊಂಡಿದ್ದಂದ್ರೆ ರೀ ಮುಂದೆ ಎಲ್ಲಕ್ಕಿಂತ ಮುಂದೆ ನಿಂತಿದ್ರು ಸರ್ ಇವ್ರು. ಇವರೆಲ್ಲಕ್ಕಿಂತ ಮುಂದೆ ಏನು ಕಟ್ಟಂಜನ್ ಕಟ್ಟಿದ್ರಲ್ಲ ಅಲ್ಲಿ ಹೋಗಿ ಅಲ್ಲಿ ಯಾರು ಎಲ್ಲರಿಗೂ ಮಲ್ಕೋಬೇಡ ಅಂತ ಹೇಳಿದ್ರು ಅವರು. ಅಲ್ಲಿ ಪ್ರಶಾಸನ ಆಗಲಿ ಪೊಲೀಸರು ನಾವು ಧನ್ಯವಾದ ಹೇಳ್ತಾನೆ, ಅದು ಇಷ್ಟು ಚಂದ ಅವ್ರು ಮೇಂಟೈನ್ ಮಾಡಿದಾರಲ್ಲ. ಆದ್ರೂ ಕೋಟಿಗಟ್ಟಲೆ ಮಂದಿ ಅಂದ್ಕೂಡಲೇ ಒಂದು ಸ್ವಲ್ಪ ಏನು ಹೆಚ್ಚು ಕಡಿಮೆ ಆಗೋದನ್ನ 90% 99% ಅಗದಿ ಒಳ್ಳೆ ಕೆಲಸನ ಮಾಡಿದಾರೆ. 1% ಅಲ್ಲಿ ಅಲ್ಲಿ ಏನರ ಹೆಚ್ಚು ಕಡಿಮೆ ಆಗ್ತಾವೆ ಸರ್. ಅವ್ರು ಏನು ಮಾಡ್ರು, ನೀವು ಇಲ್ಲಿ ಯಾರು ಮಲ್ಕೊಳಕ್ಕೆ ಹೋಗ್ಬೇಡ್ರಿ, ನಿಲ್ಬೇಡ್ರಿ, ನೀವು ಜಳಕ ಮಾಡಿ ಮುಂದೆ ಹೋಗ್ರಿ ಮುಂದೆ ಹೋಗ್ರಿ ಅಂದ್ರೆ ಇವರು ನಮ್ಮ ಮಂದಿ ಏನು ಮಾಡ್ರು, ಇಲ್ಲ ನಾವು ಅವರ ಸಾಧು ಸಂತರಾಗಲಿ ಅವ್ರ ಸಾಧು ಸಂತರು ಮಾಡೋ ಮಟ್ಟ ನಾವು ಜಳಕ ಮಾಡಂಗಿಲ್ಲ ಅಂದ್ರೆ ಇವರೆಲ್ಲರೂ ನಿಂತರು. ಹಿಂದಿನ ಮಂದಿ ಪ್ರೆಷರ್ ಜಾಸ್ತಿ ಆತ್ರಿ, ಮುಂದಿನ ಮಂದಿಗೆ ತಡ್ಕೊಳಕ್ಕೆ ಆಗ್ಲಿಲ್ಲ ಅದು. ಅದು ಕಟ್ಟಂಜ ನಮ್ಮ ಮುರ್ದನ ನಾವು ಹೋಗೇ ಬಿಟ್ರೆ ಎಲ್ಲರೂ ಮುಂದೆ ರೀ. ನಾ ಮುಂದೆ ನಿಮ್ಮ ಮುಂದೆ ಅಂತ ಹೋಗೋ ಮಟ್ಟ ಅಂತಂದ್ರೆ ರೀ ಅದು ಒಂದು ನನ್ನಂದಲ್ಲಿ 12:30 1 ಗಂಟೆಗೆ ಹತ್ಸ ಆಗೈತ್ರಿ ಅದು. ಇವ್ರು 4:30 ಮಟ್ಟ ನಿಲ್ಲವ್ರ ಹಿಂದೆ ಎರಡು ಎರಡು ನನ್ನಂದಲ್ಲಿ 3.5-4 ಕೋಟಿ ಮಂದಿ ರೀ. ಇವ್ರನ್ನೇನು ಹಿಂಗೆ ತಳಕತ್ತಂದ್ಲೆ ಮುಂದಿನ ಮುಂದಿನ ಹೋಗ್ಯಾರನ ಅವ್ರು ಇವ್ರಿಗೆ ಹೆಣ್ಮಕ್ಳಿಗೆ ಒಬ್ಬೊಬ್ರಿಗೆ ಪಾಪ ಅವ್ರಿಗೆ ಅವ್ರು ಆಸಕ್ತಿ ಮನೆ ಇರ್ತಾರೋ ಎಲ್ಲರೂ 70-80 ವಯಸ್ಸಿನವ್ರ ಸಣ್ಣ ಹುಡುಗರ ಮಕ್ಕಳ ಮರಿ ಎಲ್ಲ ತೊಗೊಂಡು ಮಲ್ಕೊಂಡಾರೋ ಏನು ಅವ್ರು ಮಲ್ಕೊಂಡವ್ರು ಕಾಲಾಗ ಸಿಕ್ಕಿದಾರೆ ಸಿಕ್ಬಿಟ್ಟಾರ ಅವ್ರು ಅಷ್ಟೇ ರೀ. ಅವ್ರು ಒಂದು 30 ಮಂದಿಗೇನೋ ಆಗಿತ್ತಂತ ಅವ್ರು ಹೇಳ್ತಾರೆ ಪ್ರಶಾಸನ ಇನ್ನೂ ಅವ್ರು ಆ ಕಡೆ ಏನು ಕರೆಕ್ಟ್ ಕೊಟ್ಟಿಲ್ಲ ಅವ್ರು. 30 ಅಂತ ಹೇಳ್ಯಾರ ಅವರು, ಪಕ್ಕ 30 ಅಂತ ಹೇಳ್ಯಾರ. ಒಬ್ಬೊಬ್ರು ಹೆಚ್ಚು ಅಂತಾರೆ ಕಮ್ಮಿ ಅಂತಾರೆ, ಅದನ್ನು ನಾವು ಕಣ್ಣಲ್ಲೇ ನೋಡಿಲ್ಲ ರೀ ಅಲ್ಲಿ. ಆದ್ರೆ ಹತ್ಸ ಆಗಿದ್ದು ಮಾತ್ರ ಇಷ್ಟ ಆಗೈತೆ ರೀ ಅದು.
ಅಲ್ಲಿ ಊಟದ ವ್ಯವಸ್ಥೆ ಅಥವಾ
ಊಟದ ದಿವಸ ಸರ ನಾವು 100 ಕಿಲೋಮೀಟ್ರ್ ಮಟ್ಟ ರೀ ನಮಗೆ ಎಲ್ಲಿ ಬಸ್ ಒಂದು ಹೆಜ್ಜೆ ಹೋಗಿ ಒಂದು 10 ಕಿಲೋಮೀಟ್ರ್ ಹೋಗಿ ನಿಂತ್ರೂ ಸಹಿತ ಒಂದು 4-5 ಗಾಡಿ ಬರೋರು ನಮಗೆ. ನೀವು ಎಲ್ಲಿಂದ ಕರ್ನಾಟಕ, ಹಾಂ ನಿಮಗೆ ಬಿಸ್ಕಿಟ ಚಹಾ ಆಮೇಲೆ ನೀರಿನ ಬಾಟೋಲ ಮತ್ತು ನಿಮ್ಮ ಮತ್ತೇನಾರ ಸೋಯ್ಬೇಕಾರೆ ಹೇಳ್ರಿ. ಮತ್ತು ಎಲ್ಲ ಬಾತ್ರೂಮ್ ಇದ್ರು ಅದು ಏನೇ ಇದ್ರು ಅಲ್ಲಿ ಎಲ್ಲ ಪಾಪ ಅವ್ರ ಮನೆಗೋದಾಗ ಸಹಿತ ಅವ್ರ ಹೆಣ್ಮಕ್ಳು ಇದ್ರು ಸಹಿತ ಮನೆಗೋದಾಗ ಸಹಿತ ಅವ್ರು ನಮ್ಗೆ ಅನುಕೂಲ ಮಾಡಿಕೊಟ್ರೆ ನಮ್ಮ ಬಸ್ನವ್ರಾಗಲಿ ಏನೂ ನಮಗೆ ತೊಂದರೆ ಇಲ್ಲ. ಅಲ್ಲಿ ಅಖಾಡದಾಗ ಎಲ್ಲ ಅಖಾಡದಾಗ ಸಹಿತ ರೀ ಎಲ್ಲ ರೆಡಿ ಐತ್ರಿ. ಮೊದ್ಲು ಭಂಡಾರ ಅಂತೇಳ್ರಿ ನಿಮ್ಗೆ ಒಂದೊಂದು ಕಿಲೋಮೀಟ್ರಿಗೆ ಒಂದೊಂದು ಭಂಡಾರ ಅದಾವ ರೀ. ಬರೇ ನೀವು ಹೋಗ್ಬಿಡ್ಕ ಪವೆ ಚಹಾ ಆಮೇಲೆ ಒಗ್ಗರಣೆ ಬಾತ್ ಅನ್ನ ರೀ, ಅನ್ನ ಎಲ್ಲ ಸಿಸ್ಟಮ್ ಮಾಡಿದ್ರು. ಬಿಸ್ಕಿಟ್ ಪಾಕೆಟ್ ರೀ, ಆಮೇಲೆ ನೀರಿನ ಬಾಟ್ಲಿ ರೀ. ನಿಮ್ಗೆ ಹೇಳ್ತೀನಿ ಸರ್, ಒಬ್ಬ ಈಗ ಒಬ್ರು ತೊಗೊಂಬಂದು ಬರ್ತಾರೆ, ಮತ್ತು ಹಿಂದಿಂದ ಮತ್ತೊಬ್ರು ಬಂದು ಗಾಡ್ಯಾಗ ತುಂಬ್ಕೊಂಬಂದು ನೀರು ಮತ್ತು ಬಿಸ್ಲೇರಿ ಸರ್, ಕಂಟಿನ್ಯೂ ಬಿಸ್ಲೇರಿ ನೀರು ಕುಡ್ದವ್ರು ನಾವು ಅಲ್ರಿ ಕಂಟಿನ್ಯೂ.
ಇಲ್ಲಿಂದ ಬೆಳಗಾವಿಯಿಂದ ಎಷ್ಟು ಕಿಲೋಮೀಟರ್ ಆಯ್ತು ಅದು?
ಇಲ್ಲಿ ಬೆಳಗಾವಿಯಿಂದ ನಾವು ಇಲ್ಲಿಂದ ನೋಡ್ರಿ ಮಿರಜದಿಂದ ಇಲ್ಲಿಂದ ಬೆಳಗಾವಿ ಟು ಮಿರಜ, ಮಿರಜ್ದಿಂದ ಮಾವರ್ಗಡ್ಗೆ ಹೋದ್ರಿ, ಮಹಾರಾಷ್ಟ್ರ ಏರಿಯಾ ದಾಟಿ ನಾಗ್ಪುರ, ನಾಗ್ಪುರದಿಂದ ಚಿತ್ರಕೂಟ ಮೇಲೆ 1700ರಿಂದ 1700 ಕಿಲೋಮೀಟ್ರ್ ಆಗ್ತೈತಿ ಇಲ್ಲಿಂದ.
ಉತ್ತರ ಪ್ರದೇಶ ಸರ್ಕಾರಕ್ಕೆ ನೀವೇನು ಹೇಳಲಿಕ್ಕೆ ಇಷ್ಟ?
ಉತ್ತರ ಪ್ರದೇಶ ಸರ್ಕಾರ ಸರ ದುನಿಯಾದಾಗನ ಇಂಥದ್ದು ಮುಂದೆ ಆಗಂಗೂ ಇಲ್ಲ, ಈಗ ಹಿಂದೆ ಯಾವಂತೆ ಆಗೇ ಇಲ್ಲ ರೀ. ಮುಂದೆ ನನ್ನ ಅಂದಾಜಲ್ಲಿ ಅಂತಿ ಒಟ್ಟು ಆಗಕ್ಕೆ ಸಾಧ್ಯನೇ ಇಲ್ಲ. ಆ ನಮೂನಿ ಅವರ ಉತ್ತರ ಪ್ರದೇಶ ಸರ್ಕಾರ ಆಗಲಿ, ಯೋಗಿ ಆದಿತ್ಯನಾಥ್ CM ಅವ್ರಿಗಾಗಲಿ ಧನ್ಯವಾದ ನಾ ಹೇಳ್ತೇನೆ ರೀ. ಮತ್ತು ಹಿಂಗೆ ಸೌಕರ್ಯ ಮಾಡೋಕೆ ಸಾಧ್ಯನೇ ಇಲ್ಲ ಸರ್, ಯಾರಿಗೂ ಸಾಧ್ಯ ಆಗೋದಿಲ್ಲ. ನಾ ಕಣ್ಣಲ್ಲೇ ನೋಡಿದ್ರಿ, ನಾ ಕಣ್ಣಲ್ಲೇ ನೋಡಿ ನಾ ಹೇಳ್ತೇನೆ ನಿಮ್ಗೆ, ಇಂಥ ಮೇಂಟೆನೆನ್ಸ್ ಮಾಡಿದ್ದ ಪಾಪ ಒಂದು 99%ದಾಗ ಒಂದು 1% ಎಲ್ಲ ಹೆಚ್ಚು ಕಡಿಮೆ ಆಗ್ಬೋದು. ಆದ್ರೆ ಅವ್ರಿಗೆ ನನ್ನ ತುಂಬ ಹೃದಯದಿಂದ ನನಗೆ ಧನ್ಯವಾದ ಹೇಳ್ತೇನೆ ಅವ್ರಿಗೆ. ಪೊಲೀಸರಿಗೆ ಸಹಿತ ರೀ, ಪ್ರಶಾಸನಕ್ಕೆ, ಆಮೇಲೆ ಪೊಲೀಸ್ ಪ್ರಶಾಸನ ಆಗಲಿ, CM ಅವ್ರಿಗಾಗಲಿ ನನ್ನಿಂದ ಧನ್ಯವಾದ ರೀ ಅವರಿಗೆ ಇಟ್ಟು ವ್ಯವಸ್ಥೆ ಮಾಡಿಕೊಟ್ಟಿದ್ದು ಸರ್. ಅಲ್ಲಿ ಏನು ಇದ್ದನು ಬಾತ್ರೂಮ್ಗಳು ಸರ್ ನಿಮ್ಗೆ ಒಂದು 50,000 ಮೇಲೆ ಟವರ್ ಸರ್, ಮೊಬೈಲ್ ಟವರ್ ಸಹಿತ ಹೊಸ ನಿಲ್ಸ್ಯಾರ ಅಲ್ಲಿ ಮೊಬೈಲ್ ಟವರ್. ಆಮೇಲೆ ಇಲ್ಲಿ ಮತ್ತು ಆ ಕಡೆ ಹೋದಾಗ ಎಲ್ಲ ಊಟದ ವ್ಯವಸ್ಥೆ ರೀ, ಎಲ್ಲ ಫ್ರೀ ಊಟದ ವ್ಯವಸ್ಥೆ ಅದ. ಇನ್ನೂ ರೊಕ್ಕ ಕೊಟ್ಟು ತಿನ್ನೋರು ತಿಂತಾರೆ, VIP ಮಂದಿ ತಿಂತಾರೆ, ಅದು ನಮ್ಗೆ ಸಂಬಂಧ ಬರಂಗಿಲ್ಲ. ಆದ್ರೆ ನಮಗೆ ಮಾತ್ರ ನಾವು ಏನೂ ರೊಕ್ಕ ಕೊಟ್ಟು ತೊಗೊಂಡಿಲ್ಲ ಇಲ್ಲಿ ಯಾವುದೂ ರೀ. ಒಂದೇ ಸಲ ನಾವು ಎಲ್ಲರೂ ಹೊರಗೆ ಬಂದಿದ್ದು, ಒಂದು ಸಲ ರೊಕ್ಕ ಕೊಟ್ಟು ಉಳ್ಕಿದ ನಾವೆಲ್ಲ ಫ್ರೀನ ತಿಂದವು ರೀ.
ಅಲ್ಲಿ ಟೆಂಟ್ಗಳು ಸುಟ್ಟಿದ್ದಾರೆ ಅಂತೇಳಿ ಏನೋ?
ಹಾಂ, ಟೆಂಟ್ಗಳು ಸುಟ್ಟಿದ್ದು. ನಾವು 4 ಗಂಟೆಗೆ ಹೊರಗೆ ಬಂದೀವಿ ಸರ್. ಯಾಕಂದ್ರೆ ನಾವು ಆ ಕಡೆಗೆ ಹೋಗ್ಲಿಲ್ಲ ರೀ. ಅಂದ್ರೆ ನಾಗಾ ಸಾಧುಗಳಿದ್ದ ಆ ಕಡೆದಾಗ ನಾವು ಹೋಗಾಕಿಲ್ಲ ರೀ ಕಡೆ. ಅಲ್ಲಿ ನಮ್ಮನ್ನು ಪೊಲೀಸರು ಬಿಡಲಿಲ್ಲ, ಭಾಳ ಗರ್ದಿ ಐತ್ರಿ, ಇಲ್ಲಿ ಹೋಗ್ಬೇಡ್ರಿ ನೀವು, ಲೇಡೀಸ್ ಇದ್ದಾರು ನೀವು. ನಮಗೆ ನಾವು ಹೊರಗಿಂದ ಹೊರಗಡೆ ಈ ಕಡೆ ಜಳಕ ಮಾಡ್ಕಾರ ನಾವು ಈ ಕಡೆಯಿಂದ ನಾವು ಗಂಗಾ ಡುಬ್ಕಿ ಹೊಡೆದು ಈ ಕಡೆ ಹೊರಗಿಂದ ಹೊರಗೆ ಬಂದು ರೀ. ನಾವು ಅಲ್ಲಿ ಹೋಗ್ಲಿಲ್ಲ ಸರ್. ನಾವು ಬಂದು ಒಂದು 5 ಮಿನಿಟ್ಗೆ ಅಂದ್ರೆ ಮತ್ತೊಂದು ಅಲ್ಲಿ ಒಂದು ಟೆಂಟ್ಗೆ ಒಂದು ಏನೋ ಬೆಂಕಿ ಇತ್ತು. ಅದು ಅನಾಹುತ ಯಾವ ಆಗಿಲ್ಲ. 2 ಸಲ ಆಗೈತೆ ರೀ, 3 ಸಲ ಆಗಿದಾವೆ ಟೋಟಲ್. ಮೊನ್ನೆ ಒಂದು ಆಗೈತೆ ರೀ. 3 ಸಲ ಆದ್ರೂ ಏನೋ ಅವರು ಅಲ್ಲಿ ಸ್ವಲ್ಪ ಅವ್ರು ನಾಗಸಾಧುಗಳು ಒಂದು ಇದನ್ನ ಮಾಡಿರ್ತಾರೆ, ಅವ್ರು ಏನೋ ಕುಂಡ ಬಿಂಡ ಮಾಡಿರ್ತಾರೆ, ಅದೇನೋ ಕಿಡಿ ಬಿಡಿ ಹಾಕಿರ್ಬೇಕು, ಏನಾರು ಆಗೈತೆ, ಒಂದು ಸ್ವಲ್ಪ ಆಗೈತೆ. ಆದ್ರೆ ಹತ್ಸಾದಾಗ ಯಾರಿಗೇನಾಗಿಲ್ಲ. ಆ ಥರ
ಅಂದರೆ ವ್ಯವಸ್ಥೆ ಬಗ್ಗೆ ನಿಮಗೆ ತೃಪ್ತಿ ಇದೆ?
100% ಸರ್, 100% ವ್ಯವಸ್ಥೆ ಬಗ್ಗೆ ನಮ್ಗೆ ಅಂದ್ರೆ 100% ನಮಗೆ ಖುಷಿ ಆಗೈತೆ ನೋಡಿರಿ. ಅಲ್ಲಿ ಹೋಗಿ ಬಂದಿದ್ದು ನಮಗೆ ಏನು ನಾವು ನಡೆದವ್ರಿ 30,000 ಸ್ಟೆಪ್ ಹಾಕಿದ್ರು ನಾವು ನಡ್ಕೊಂತ. ಇಷ್ಟೆಲ್ಲ ಇದ್ರೂ 30,000 ಸ್ಟೆಪ್ ಅಂದ್ರೆ ಒಂದು 25-30 ಕಿಲೋಮೀಟ್ರ್ ನಾವು ಹೋಗಿ ಬರೋದು ಅಷ್ಟು ನಡೆದ್ರಿ. ಯಾಕಂದ್ರೆ ನಮ್ಗೆ ಏನೇನೂ ಆಗಿಲ್ಲ ರೀ. ಆರಾಮದಿಂದ ನಮ್ಮ ಮಿಸಸ್ ಆಗಲಿ, ನಾವಾಗಲಿ, ನಮ್ಮ ಗ್ರೂಪ್ ಆಗಲಿ ಎಲ್ಲರೂ ಆರಾಮ ಹೋಗಿ ಆರಾಮ್ ಬಂದು ಆರಾಮ್ ಮಜಾ ಮಾಡ್ಕೊಂಡು ಬಂದಿದ್ರು. ನಮ್ಮ ಆ ಗರ್ದಿ ಇತ್ತು, ಆದ್ರೂ ನಮಗೇನು ಯಾವುದೂ ತೊಂದರೆ ಆಗಿಲ್ಲ. ದೇವಿ ಗಂಗಾಮಾಯಿಯಿಂದ ನಮಗೆ ಯಾವ ತೊಂದರೆ ಆಗಿಲ್ಲ ರೀ.
ಈಗ ನಮ್ಮ ಚಾನಲ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಏನು ನಿಮ್ಮ ಚಾನೆಲ್ ಬಗ್ಗೆ ಏನು ಸರ್ ಅಭಿಪ್ರಾಯ ಅಂತಂದ್ರೆ, ನಾ ಹೇಳೋದು ನಾನು ನೋಡಕತ್ತೀನಿ ನಿಮ್ಗೆ 30 ವರ್ಷ ಮೇಲೆ, 30 ವರ್ಷ ಮೇಲೆ ಹತ್ರ ನಾ ನಿಮ್ಮ ಚಾನೆಲ್ ಬಗ್ಗೆ ಆಗಲಿ, ನಿಮ್ಮದು ವಾರಪತ್ರಿಕೆ ಇತ್ತು, ಆ ವಾರಪತ್ರಿಕೆನೂ ನಾವು ಕಂಟಿನ್ಯೂ ನಾವು ಓದ್ಕೊಂತನೇ ಬಂದವ್ರಿ. ನಿಮ್ಮ ವಾರಪತ್ರಿಕೆ ಅಂತಂದ್ರೆ ಹಿಂಗೆ ಹಿಂಗೆ ಇತ್ತಿರಲ್ಲ ಬೆಳಗಾವ್ದಾಗ, ಹಾಯ್ದಿಲ್ಲಿ ಬರ್ಗುಡ್ಕಂತಂದು ಕೂಡಲೇ ಪೈಲ ಅವನ್ನೆಲ್ಲ ಒಬ್ಬರ ಖರೀದಿ ಮಾಡ್ಕೊಂಡು ಹಂಚ್ತಿರು ಊರಾಗ, ಹಿಂಗೆ ಪರಿಸ್ಥಿತಿ. ಮತ್ತು ನೀವು ನಿಮ್ಮ ಚಾನೆಲ್ ಆಗಲಿ, ನಿಮ್ಮ ನ್ಯೂಸ್ ಪೇಪರ್ ಆಗಲಿ, ನೀವು ಅನ್ಯಾಯದ ವಿರುದ್ಧ ಯಾವಾಗೂ ನೀವು ಯಾವುದೇ ಏನಾದ್ರೂ ಸಮಾಜ ಸೇವೆ ಸಂಬಂಧ ನೀವು ಹೆಚ್ಚು ಆಸಕ್ತಿ ಕೊಡ್ತಾರೆ. ನೀವು ನಿಮ್ಮ ಬಗ್ಗೆ ನಮಗೆ ಎಷ್ಟು ಹೇಳಿದ್ರು ಕಮ್ಮಿನೇ ರೀ. ನಿಮ್ಮ ಚಾನೆಲ್ ಬಗ್ಗೆ ಆಗಲಿ, ನಿಮ್ಮ ಬಗ್ಗೆ ಆಗಲಿ ನಮಗೆ ಯಾವುದೂ ಇದಿಲ್ಲ ಇದ್ರ ಬಗ್ಗೆ. ಇದು ನೀವು ಸಮಾಜದ ಬಗ್ಗೆ ಆಗಲಿ ಕಾಳಜಿ ವಹಿಸಿ ಏನೋ ಆದ್ರೂ ಎಲ್ಲೇ ಏನೋ ಆದ್ರೂ ನೀವು ಇಮಿಡಿಯೇಟ್ ಫಸ್ಟ್ ನಿಮ್ಮ ಎಲ್ಲರೂ ನಿಮ್ಮ ಚಾನೆಲ್ ಕೇಳ್ತಾರೆ. ಏ ಪೈಲ ಇದು ಏನಾರ ಆಗ್ಬಿಡ್ಕ ಯಾವ್ದಾರ ಒಂದು ಅನ್ಯಾಯ ನಡೆದಿತ್ತು ಅಂತಂದ್ರೆ ಪೈಲ ಬಾಮನೆಯವ್ರ ಪತ್ರಿಕೆದಾಗ ಬರ್ತೈತೆ ನೋಡ್ರಿ, ಹಿಂಗೆ ಅಂತಾರೆ. ಬೆಳಗಾವಿನಲ್ಲಿ ಅಲ್ರಿ, ಕರ್ನಾಟಕದಾಗ ರೀ. ಅಂದ್ರೆ ಅಷ್ಟು ನಿಮ್ಮ ಚಾನೆಲ್ ಬಗ್ಗೆನೂ ನಮ್ಗೆ ಹೆಮ್ಮೆ ಅದ ರೀ.
ವೀಕ್ಷಕರೇ ಕೇಳಿದ್ರಲ್ಲ, ಪ್ರಯಾಗರಾಜದಿಂದ ಅಂದರೆ ಕುಂಭಮೇಳದಿಂದ ಬಂದಂಥ ಶಿವ ಕದಮ್ ಅವರು, ಇವರು ತಮಗೆ ಸಂಪೂರ್ಣವಾದಂಥ ವರದಿಯನ್ನು ಒಪ್ಪಿಸಿದ್ದಾರೆ. ಶಿವ ಅವರೇ, ನಮ್ಮ ಚಾನಲ್ಗೆ ಬಂದದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.
ತುಂಬ ಧನ್ಯವಾದ ಸರ್.
ನಮಸ್ಕಾರ.
ನಮಸ್ಕಾರ ಸರ್.